Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜ್ಞಾನ ರತ್ನಗಳು ಮುರಳಿ ಶೀರ್ಷಿಕೆ: ಒಂದು ರಾಜ್ಯ ಒಂದು ಧರ್ಮ, ಲಾ ಆ್ಯಂಡ್ ಆರ್ಡರ್, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ಮುರಳಿಯ ಸಾರಾಂಶ: ಬಾಬ್ದಾದಾರವರು ಇಂದು ಮಕ್ಕಳನ್ನು ರಾಜ ಮಕ್ಕಳಾಗಿ ನೋಡುತ್ತಾರೆ. ತಂದೆಯ ಪ್ರೀತಿಯಿಂದ ನಮಗೆ ಮೂರು ಸಿಂಹಾಸನಗಳು ದೊರೆತಿವೆ. ಸ್ವರಾಜ್ಯದ ಅಧಿಕಾರ, ತಂದೆಯ ಹೃದಯ ಸಿಂಹಾಸನ, ಭವಿಷ್ಯದ ವಿಶ್ವರಾಜ್ಯದ ಸಿಂಹಾಸನ. ಈ ಮೂರು ಸದಾ ಸ್ಮೃತಿಯಲ್ಲಿ ಇದ್ದರೆ ಆತ್ಮಿಕ ನಶೆ ಸ್ವಾಭಾವಿಕವಾಗಿ ಬರುತ್ತದೆ. ಹೊಸ ಜಗತ್ತು ನಮ್ಮ ಹೊಸ ಸಂಸ್ಕಾರಗಳಿಂದಲೇ ನಿರ್ಮಾಣವಾಗುತ್ತದೆ. ಆದ್ದರಿಂದ ಈಗಲೇ ನಮ್ಮೊಳಗೆ ಒಂದು ರಾಜ್ಯ ಒಂದು ಧರ್ಮ, ಲಾ ಆ್ಯಂಡ್ ಆರ್ಡರ್ ಸ್ಥಾಪನೆಯಾಗಬೇಕಾಗಿದೆ. ಇಂದು ಬಾಬ್ದಾದಾರವರು ನೋಡುತ್ತಿರುವುದು, ನಾವು ಪರಿಶೀಲನೆ ಮಾತ್ರ ಮಾಡುತ್ತೇವೆಯೋ ಅಥವಾ ಪರಿಶೀಲನೆ ಜೊತೆಗೆ ಪರಿವರ್ತನೆ ಮಾಡುತ್ತೇವೆಯೋ? ಸಮಯ ತೀವ್ರವಾಗಿದೆ, ಆಗಿಬಿಡುತ್ತದೆ ನೋಡೋಣ ಎನ್ನುವ ರಾಯಲ್ ಆಲಸ್ಯ ಬಿಡಬೇಕು. ಮಾಸ್ಟರ್ ಸರ್ವಶಕ್ತಿವಂತರು ಎಂದರೆ ಸಂಕಲ್ಪ ಮಾಡಿದ ತಕ್ಷಣ ಕಾರ್ಯರೂಪಕ್ಕೆ ತರುವವರು. ಜ್ಞಾನ ರತ್ನಗಳು ಮುಖ್ಯ ಅಂಶಗಳು 18. ನಾವು ಮೂರು ಸಿಂಹಾಸನಗಳ ಮಾಲೀಕರು. ಆತ್ಮಿಕ ನಶೆ, ಭಾಗ್ಯದ ಸ್ಮೃತಿ, ಹೊಸ ಜಗತ್ತು, ಹೊಸ ಸಂಸ್ಕಾರ, ಒಂದು ರಾಜ್ಯ, ಮಾಯೆಗೆ ಸ್ಥಳವಿಲ್ಲ. ಹೃದಯದಲ್ಲಿ ಶ್ರೀಮತ ಮಾತ್ರ ಇರಲಿ. ಒಂದು ಧರ್ಮ, ಪವಿತ್ರತೆಯ ಧಾರಣೆ, ಪವಿತ್ರತೆ ಸ್ವಭಾವ ಆಗಬೇಕು. ಆವೇಶವು ಕ್ರೋಧದ ಮಗು. ಪರಿಶೀಲನೆ ಪರಿವರ್ತನೆ ಎರಡೂ ಬೇಕು.
ಮಾಸ್ಟರ್ ಸರ್ವಶಕ್ತಿವಂತ ಎಂಬ ಸ್ವಮಾನ ಸಂಕಲ್ಪ ತಕ್ಷಣ ಫಲ. ರಾಯಲ್ ಆಲಸ್ಯ ಅಡ್ಡಿ. ಅನ್ಯರನ್ನು ನೋಡುವ ಬದಲು ಸ್ವಪರಿವರ್ತನೆ. ಸಿ ಫಾದರ್ ಇದೇ ದೃಷ್ಟಿ. ಲಾ ನಿಶ್ಚಿಂತ ಚಕ್ರವರ್ತಿ. ಆರ್ಡರ್ ತಂದೆಯ ಆಜ್ಞೆ. ನಾನು ಸ್ವಮಾನ ನನ್ನದು ಬಾಬಾ. ವಿಶ್ವ ಪರಿವರ್ತಕರು ಶಬ್ದವನ್ನು ಪರಿವರ್ತಿಸುವವರು. ಜ್ಞಾನದ ಟೇಬಲ್ ಸಂಕ್ಷಿಪ್ತ ರೀತಿಯಲ್ಲಿ. ಒಂದು ರಾಜ್ಯ ನನ್ನೊಳಗೆ ಶ್ರೀಮತ ಮಾತ್ರ ಇದೆಯಾ? ಒಂದು ಧರ್ಮ ಪವಿತ್ರತೆ ಸಹಜವಾಗಿದೆಯೇ? ಲಾ ನಾನು ನಿಶ್ಚಿಂತ ಚಕ್ರವರ್ತಿನ? ಆರ್ಡರ್ ಪ್ರತಿಕ್ಷಣ ತಂದೆಯ ಆಜ್ಞೆಯಲ್ಲೇ ನಡೆಯುತ್ತಿದೆಯೇ? ವರದಾನದ ಸರಳ ಅರ್ಥ: ಪರಿವರ್ತನಾ ಶಕ್ತಿಯಿಂದ ವಿಘ್ನಗಳನ್ನು ವಿಜಯವಾಗಿ ಮಾಡಿಕೊಳ್ಳುವವರು ವಿಘ್ನಜೀತರು. ಅಪಕಾರವನ್ನು ಉಪಕಾರವಾಗಿ ಬದಲಾಯಿಸುವ ಅಭ್ಯಾಸ ಮಾಡಿದರೆ ಎಲ್ಲರೂ ನಮಗೆ ಧನ್ಯವಾದ ಹೇಳುವರು. ಸ್ಲೋಗನ್ ಹೃದಯಕ್ಕೆ ತಾಕುವಂತೆ: ಅನುಭವವೇ ನನ್ನ ಸ್ವರೂಪವಾದರೆ ಮುಖವೇ ನನ್ನ ಭಾಗ್ಯವನ್ನು ಹೇಳುತ್ತದೆ. ಅವ್ಯಕ್ತ ಸೂಚನೆ: ಭಿನ್ನತೆಗಳಲ್ಲಿಯೂ ಏಕತೆ ಅನುಮಾನವಲ್ಲ, ವಿಶ್ವಾಸ. ಇದೇ ಯಶಸ್ಸಿನ ಆಧಾರ. ನಾವು ಎಲ್ಲರೂ ಒಬ್ಬ ತಂದೆಯ ಮಕ್ಕಳು. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.